ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ಪಟ್ಟಣಕ್ಕೆ ಕುಡಿಯುವ ನೀರು ಸರಬರಾಜು ಮಾಡುವಲ್ಲಿ ಆಗುತ್ತಿರುವ ವಿಳಂಬದ ಕುರಿತು ಮಾಹಿತಿ ನೀಡಿರುವ ಮುಖ್ಯಾಧಿಕಾರಿ ಬಸವರಾಜ್ ಬಳಗಾನೂರ್ ಅವರು, ಹೆಸ್ಕಾಂನವರು ವಿಳಂಬವಾಗಿ ಸ್ಪಂದಿಸುತ್ತಿರುವ ಕಾರಣ ನೀರು ಸಕಾಲಕ್ಕೆ ಸಂಗ್ರಹಿಸಲು ಸಾಧ್ಯವಾಗುತ್ತಿಲ್ಲ ಎಂದು ತಿಳಿಸಿದ್ದಾರೆ.
ಮುದ್ದೇಬಿಹಾಳ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಸಾರ್ವಜನಿಕರಿಗೆ ವಿನಂತಿಸಿಕೊಳ್ಳೋದೇನೆಂದರೆ, ಮುದ್ದೇಬಿಹಾಳ ಪಟ್ಟಣಕ್ಕೆ ಸರಿಯಾಗಿ ವಿದ್ಯುತ್ ಸಂಪರ್ಕ ಇಲ್ಲದೆ ಕಾರಣ ನೀರು ಸ್ಟಾಕ್ ಮಾಡಲ್ಲಿ ತೊಂದರೆ ಆಗುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೀಗಾಗಿ ಮೌಖಿಕವಾಗಿ ತಿಳಿಸಿದರು. ಜಲ್ದಿ ಬಂದು ಕೆಲಸ ಮಾಡಿದರೆ ಪಟ್ಟಣಕ್ಕೆ ಸರಿಯಾಗಿ ನೀರು ಸರಬರಾಜು ಮಾಡಲು ಕೆಲಸ ಪೂರ್ಣಗೊಳ್ಳುತ್ತದೆ. ಆದರೆ ಕೆ ಬಿ ಇಲಾಖೆದವರು ಸ್ವಲ್ಪ ತಡವಾಗಿ ಬರೋದ್ರಿಂದ ನೀರು ಸ್ಟಾಕ್ ಮಾಡಲ್ಲಿ ತೊಂದರೆ ಆಗ್ತಿದೆ. ಹಾಗಾಗಿ ಸಾರ್ವಜನಿಕರು ದಯವಿಟ್ಟು ಕ್ಷಮೆ ಇರಲಿ, ಆದರೆ ಸಾರ್ವಜನಿಕ ಸಹಕಾರ ಬೇಕು.
ಪಟ್ಟಣದ ಪುರಸಭೆ ಕಚೇರಿಯಲ್ಲಿ ಶುಕ್ರವಾರ ತಮ್ಮನ್ನು ಭೇಟಿಯಾದ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿದ್ಯುತ್ ಪೂರೈಕೆಗೆ ನಿಲುಗಡೆ ಆಗದಂತೆ ಇದ್ದರೆ ನೀರು ಸಂಗ್ರಹ ಸಕಾಲಕ್ಕೆ ಟ್ಯಾಂಕ್ಗಳಿಗೆ ತುಂಬಿ ಆಯಾ ವಾರ್ಡ್ಗಳಿಗೆ ಪೂರೈಕೆ ಮಾಡಬಹುದು. ಆದರೆ ಹೆಸ್ಕಾಂನವರು ಸರಿಯಾದ ಸ್ಪಂದನೆ ದೊರೆಯದ್ದರಿಂದ ನೀರು ಪೂರೈಕೆಯಲ್ಲಿ ವ್ಯತ್ಯಯವಾಗುತ್ತಿದೆ. ಹೆಸ್ಕಾಂನ ಅಧಿಕಾರಿಗಳು ಬೇಗನೆ ದೂರವಾಣಿ ಕರೆ ಸ್ವೀಕರಿಸುವುದಿಲ್ಲ. ಇದರಿಂದ ಊರಿನ ನೀರಿನ ಸಮಸ್ಯೆ ಬಗ್ಗೆ ತಕ್ಷಣಕ್ಕೆ ಸ್ಪಂದನೆ ದೊರೆಯುತ್ತಿಲ್ಲ. ಹೆಸ್ಕಾಂನ ಅಧಿಕಾರಿಗಳು ದೂರವಾಣಿ ಕರೆ ಸ್ವೀಕರಿಸಿದರೆ ತಕ್ಷಣಕ್ಕೆ ಕೆಲಸ ಮಾಡ್ತಾರೆ, ಆದರೆ ಅವರ ಸ್ಪಂದನೆಯೇ ವಿಳಂಬ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಸಾಧ್ಯವಾದಷ್ಟು ಪಟ್ಟಣದ ಜನತೆಗೆ ಕಾಲಮಿತಿಯಲ್ಲಿ ನೀರು ಕೊಡುವ ಕಾರ್ಯ ಪುರಸಭೆ ಮಾಡಲಿದ್ದು, ವಿದ್ಯುತ್ ಸ್ಥಗಿತದಂತಹ ಘಟನೆಗಳು ನಡೆದಾಗ ಸಾರ್ವಜನಿಕರು ಪುರಸಭೆ ಹೆಸ್ಕಾಂನೊಂದಿಗೆ ಸಹಕರಿಸಬೇಕು ಎಂದು ವಿನಂತಿಸಿದ್ದಾರೆ. ಕಿರಿಯ ಅಭಿಯಂತರ ಜಾವೇದ್ ನಾಯ್ಕೋಡಿ, ಸಿಬ್ಬಂದಿ ಶ್ರೀರಂಗ್ ಆಶ್ರಿತ್ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.